ಓಕ್ವೆನ್ ಫೈನಾನ್ಷಿಯಲ್ ಸೊಲ್ಯೂಷನ್ ಹಾಗೂ ನಗು ಫೌಂಡೇಶನ್ ಬೆಂಗಳೂರಿನವರಿಂದ ಬೆಂಡೋಣಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳ ಕೊಡುಗೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡೋಣಿಯ ವಿದ್ಯಾರ್ಥಿಗಳಿಗೆ ಓಕ್ವೆನ್ ಫೈನಾನ್ಷಿಯಲ್ ಸೊಲ್ಯೂಷನ್ ಕಂಪನಿ ಸಹಕಾರದಿಂದ ನಗು ಫೌಂಡೇಶನ್ ಬೆಂಗಳೂರಿನವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಮೂವತ್ತು ಸಾವಿರ ರೂಪಾಯಿ ಮೌಲ್ಯದ ಒಂದು ಸಾವಿರ ಕಿಂಗ್ ಸೈಜ್ ನೋಟ್ ಪುಸ್ತಕಗಳನ್ನು ಉಚಿತವಾಗಿ ವಿತರಣೆ ಮಾಡಿರುತ್ತಾರೆ. ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳಿಗೆ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಓದಿ ಬರೆಯಲು ಅನುಕೂಲವಾಗುವಂತೆ ಲಿಂಗಸಗೂರು ತಾಲೂಕಿನ ಬೆಂಡೋಣಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿರುತ್ತಾರೆ. ನಗು ಫೌಂಡೇಶನ್ ಬೆಂಗಳೂರಿನವರು ಈಗಾಗಲೇ ಮಕ್ಕಳು ಕುಳಿತುಕೊಳ್ಳಲು ಆಸನಗಳು, ಟಿವಿ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ನಮ್ಮ ಬೆಂಡೋಣಿ ಶಾಲೆಗೆ ಒದಗಿಸಿರುವುದರ ಜೊತೆಗೆ ಮಕ್ಕಳು ಬರೆಯಲು ನೋಟ್ಬುಕ್ಗಳನ್ನು ಈ ವರ್ಷ ಒದಗಿಸಿರುತ್ತಾರೆ ಹಾಗೂ ತಾಲೂಕಿನ ಹಲವು ಶಾಲೆಗಳಿಗೆ ಶಾಲೆಯ ಅಗತ್ಯಕ್ಕೆ ತಕ್ಕಂತೆ ಹಲವಾರು ಸೌಲಭ್ಯಗಳನ್ನು ನೀಡುತ್ತಾ ಬಂದಿದ್ದಾರೆ. ದೊರೆತಿರುವ ಸೌಲಭ್ಯಗಳನ್ನು ಉತ್ತಮವಾಗಿ ಬಳಸಿಕೊಳ್ಳಬೇಕೆಂದು ವಿಜ್ಞಾನ ಶಿಕ್ಷಕ ಚಂದ್ರೂರವರು ಪ್ರಾಸ್ತಾವಿಕವಾಗಿ ತಿಳಿಸಿದರು. ತಮ್ಮ ಜೀವನದ ಪ್ರಶ್ನೆಗೆ ಉತ್ತರವೇ ಶಿಕ್ಷಣ. ಉತ್ತಮವಾದಂಥ ಶಿಕ್ಷಣವನ್ನು ಪಡೆಯಲು ನಿಮಗೆಲ್ಲ ಓಕ್ವೆನ್ ಫೈನಾನ್ಷಿಯಲ್ ಸೊಲ್ಯೂಷನ್ ಕಂಪನಿಯವರ ಸಹಕಾರದಿಂದ ನಗು ಫೌಂಡೇಶನ್ ಅವರು ಉಚಿತ ನೋಟ್ಬುಕ್ ವಿತರಣೆ ವಿತರಣೆಗೆ ನೋಟ್ ಪುಸ್ತಕಗಳನ್ನು ನೀಡಿದ್ದು ಮಾದರಿಯಾಗಿದ್ದು, ಇದು ನಮ್ಮ ಗ್ರಾಮೀಣ ಭಾಗದ ಎಷ್ಟೋ ಬಡ ಕುಟುಂಬದ ವಿದ್ಯಾರ್ಥಿಗಳು ಶಾಲೆಗೆ ಆಗಮಿಸುತ್ತಾರೆ. ಅಂಥ ವಿದ್ಯಾರ್ಥಿಗಳ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವಲ್ಲಿ ಇಂಥ ಸಂಸ್ಥೆಗಳ ಪಾತ್ರ ಪ್ರಮುಖವಾಗಿದೆ. ತಾವೆಲ್ಲರೂ ದಾನಿಗಳು ನೀಡಿದ ಉಚಿತಗಳನ್ನು ಸರಿಯಾಗಿ ಬಳಸಿಕೊಂಡು ಶೈಕ್ಷಣಿಕವಾಗಿ ಬಲವರ್ಧನೆ ಆಗಬೇಕು ಎಂದರು. ಸೌಲಭ್ಯ ಒದಗಿಸಿದ ನಗು ಫೌಂಡೇಶನ್ ಸಂಸ್ಥೆಗೆ ಹಾಗೂ ಓಕ್ವೆನ್ ಫೈನಾನ್ಷಿಯಲ್ ಸೊಲ್ಯೂಷನ್ ಕಂಪನಿಗೆ ಹಾಗೂ ಅವುಗಳನ್ನು ಶಾಲಾ ಮಕ್ಕಳಿಗೆ ಒದಗಿಸಲು ಮನವಿ ಮಾಡಿದ್ದ ವಿಜ್ಞಾನ ಶಿಕ್ಷಕ ಚಂದ್ರೂರವರಿಗೆ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಮುಕ್ತುಮ್ ಸಾಬ್ ರವರು ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿದರು. ಎಷ್ಟೇ ಉಚಿತ ಸೌಲಭ್ಯಗಳು ಬಂದರೂ ಮನುಷ್ಯನ ಆಸೆಗೆ ಮಿತಿಯಿರುವುದಿಲ್ಲ. ದೊರೆತಿರುವ ಸೌಲಭ್ಯಗಳನ್ನು ಉತ್ತಮವಾಗಿ ಬಳಸಿಕೊಳ್ಳುವುದರ ಮೇಲೆ ಅದರ ಮೌಲ್ಯ ಅಡಗಿರುತ್ತೆ. ಉತ್ತಮವಾಗಿ ಬಳಸಿಕೊಳ್ಳಿ ಎಂದು ಮುಖ್ಯ ಶಿಕ್ಷಕ ಅಶೋಕ್ ರವರು ತಿಳಿಸಿದರು. ವಿದ್ಯಾರ್ಥಿಗಳು ನೋಟ್ ಪುಸ್ತಕ ನೀಡಿದ ಸಂಸ್ಥೆಗೆ ಹಾಗೂ ಅವುಗಳನ್ನು ತರಿಸಲು ಮುತುವರ್ಜಿ ವಹಿಸಿದ ವಿಜ್ಞಾನ ಶಿಕ್ಷಕರಿಗೆ ಧನ್ಯವಾದ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವಿಠಲ್ ಕಪ್ನೂರ್, ಊರಿನ ಹಿರಿಯರಾದ ಅಮರೇಗೌಡ ಮಾಲಿ ಪಾಟೀಲ್, ಸಮೂಹ ಸಂಪನ್ಮೂಲ ವ್ಯಕ್ತಿ ಮುಕ್ತುಮ್ ಸಾಬ್, ಮುಖ್ಯ ಶಿಕ್ಷಕ ಅಶೋಕ್, ವಿಜ್ಞಾನ ಶಿಕ್ಷಕ ಚಂದ್ರು, ಶಿಕ್ಷಕರಾದ ಶಿವಾನಂದ್, ಜಗದೀಶ್, ಅಮರೇಶ್, ಮುತ್ತಪ್ಪ, ಹನುಮಂತ ಹಾಗೂ ನಾಗರತ್ನಮ್ಮ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ದುಡ್ಡನ್ನ ಬೇರೆ ಯಾರೇ ಬಡವರಿಗೆ ಕೊಡ್ಬೋದಾಗಿತ್ತು. ಸಾಕಷ್ಟು ಕರ್ನಾಟಕದಲ್ಲಿ ಬಡವರು ಇದ್ದಾರಲ್ಲ, ನಮ್ಮ ದೇಶದಲ್ಲಿ ಸಾಕಷ್ಟು ಬಡವರು ಅದಾರ, ಜನರಿಗೆ ಕೊಡ್ಬೋದಾಗಿತ್ತು. ಆದ್ರೆ ವಿದ್ಯಾರ್ಥಿಗಳಿಗೆ ಯಾಕೆ ಕೊಡಕತ್ತಾರ? ಆ ದುಡ್ಡನ್ನ ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗಳಿಗೆ ಯಾಕೆ ವಿನಿಯೋಗ ಮಾಡಕತ್ತಾರ ಅಂದ್ರ, ಜೀವನದ ಪ್ರಶ್ನೆಗೆ ಯಾವ್ದು ಉತ್ತರ ಹೇಳ್ರಿ?
ಜೀವನ ಎಂಬುದು ಪ್ರಶ್ನೆಗೆ ಉತ್ತರವಾಗಿ ಯಾವ್ದು ಬರ್ತಾ? ಶಿಕ್ಷಣ. ಯಾವುದು? ನಮ್ಮ ಜೀವನದ ಎಲ್ಲಾ ಪ್ರಶ್ನೆಗೂ ಉತ್ತರ ಯಾವ್ದು ಕೊಡ್ತೈತಿ ಅಂದ್ರ ಶಿಕ್ಷಣ ಕೊಡ್ತೈತಿ. ನಮ್ಮ ಕಷ್ಟ ನಷ್ಟ ಏಳು ಬೀಳು ನಮ್ಮ ಬದುಕನ್ನು ಕಟ್ಟಿಕೊಳ್ಬೇಕಂದ್ರ ಅದಕ್ಕೆಲ್ಲದಕ್ಕೂ ಯಾವ್ದು ಉತ್ತರ? ಶಿಕ್ಷಣ. ಶಿಕ್ಷಣವನ್ನು ಸುಧಾರಿಸಿದ್ರೆ ಸಾಕು, ದೇಶ ತಾನೇ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ಕನಸು ಕಂಡಂತವರವರು. ಅದಕ್ಕಾಗಿ ಈಗ ಇದು ಒಂದೇ ಅಲ್ಲ, ಅನೆಷ್ಟು ಸರ್ ಹೇಳಿದ್ರೆ ಸಾಕಷ್ಟು ಸಹಾಯಗಳನ್ನು ಮಾಡ್ತಾ ಬಂದಾರೆ, ಹೌದಲ್ಲ? ನಮ್ಮ ಬೆಂಚ್ಗಳನ್ನು ಕೊಟ್ರು, ಲಾಸ್ಟ್ ಟೈಮ್ ನೋಟ್ಬುಕ್ ಕೊಟ್ರು. ಆ ಮತ್ತೆ ಇಲ್ಲಿ ಕೆಸರಟ್ಟಿ ತಾಂಡಗಳಲ್ಲಿ ಬ್ಯಾಗ್ಗಳನ್ನ, ಆ ಜೀನ್ಸ್ ಪ್ಯಾಂಟ್ಗಳನ್ನ ಆ ಬಡವರಿಗೆ ಕೂಲಿ ಕೊಟ್ಟು ಹೊಲಿಸಿ ಆ ಬ್ಯಾಗ್ಗಳನ್ನ ಮಾಡಿಕೊಟ್ರು, ಚೀಸ್ ಗಡ್ಡಿಗಳನ್ನೆಲ್ಲ ಕೊಟ್ರು, ಹೌದಲ್ಲ? ಈಗ ಮತ್ತೆ ನೋಟ್ಬುಕ್ಗಳನ್ನು ಕೊಡಕತ್ತಾರಂದ್ರ ಉತ್ತಮವಾಗಿ ನಾವು ಶಿಕ್ಷಣವನ್ನು ಕಟ್ಟಿದ್ರೆ ದೇಶವನ್ನು ಕಟ್ಟಿದಂತೆ ಅಂತ ತಿಳಿದು ಆ ನಗು ಫೌಂಡೇಶನ್ ದವ್ರು ಏನ್ ಮಾಡ್ಯಾರ, ಮತ್ತ ಸಿ ಎಸ್ ಆರ್ ಒಕ್ವೇನ್ ಒಕ್ವೇನ್ ಸಂಸ್ಥೆ ಜೋಡಿ ಸಹಯೋಗದಲ್ಲಿ ಏನ್ ಮಾಡ್ಯಾರ, ನಮ್ಗೆ ಸಾಕಷ್ಟು ಸಹಾಯನ ತಂದು ಕೊಡಕತ್ತಾರ. ಇದನ್ನ ನಾವು ಈ ನೋಟ್ಬುಕ್ಗಳನ್ನ ಸದ್ಬಳಕೆ ಮಾಡಿಕೊಳ್ಬೇಕು. ಪುಸ್ತಕಗಳು ಜ್ಞಾನ ಭಂಡಾರಗಳನ್ನು ಹರಿಯಬಾರದು ಅಂತ ಹೇಳ್ತಾರಲ್ಲ ನಮ್ದು ಆರನೇ ತರಗತಿ ಪಾಠದಲ್ಲಿ ದೊಡ್ಡವರ ದಾರಿಯಲ್ಲಿ, ಹಂಗೆ ನೋಟ್ಬುಕ್ಗಳನ್ನ ಹರಿಯಬಾರದು. ನಿಮ್ಮ ಮುದ್ದಾದ ಅಕ್ಷರಗಳು ನಿಮ್ಮ ಭವಿಷ್ಯವನ್ನು ರೂಪಿಸುವಂತಿರಬೇಕು. ಮುಂದೊಂದು ದಿನ ನಾನು ಶಾಲೆ ಕಲಿಯಲಿ ಕಲಿಯುವಂತ ಸಮಯದಲ್ಲಿ ನಮಗೆ ನಗು ಫೌಂಡೇಶನ್ ಫೌಂಡೇಶನ್ ದವರು, ಓಕೆ ಅಂತ ಸಂಸ್ಥೆದವರು ನಮಗೆ ಸಹಾಯ ಮಾಡಿದ್ರು, ನಮ್ಗೆ ಶಿಕ್ಷಣ ಕಲಿಯಕ ಅನುಕೂಲ ಆಯ್ತು ಅಂತೇಳಿ ನೀವು ಇಂದ ಇಂಥ ಒಂದು ಸಹಾಯ ಮಾಡುವಂತ ಒಂದು ಮನೋಭಾವನೆಯನ್ನ ಹೊಂದಬೇಕು. ಮುಖ್ಯವಾಗಿ ಒಂದು ಶೈಕ್ಷಣಿಕ ಬಲವರ್ಧನೆ ಆಗಬೇಕು. ನಾವು ಶಿಕ್ಷಣಕ್ಕೆ ಒತ್ತು ಕೊಟ್ಟು ತಪ್ಪದೇ ಶಾಲೆಗೆ ಬಂದು ಈ ನೋಟ್ಬುಕ್ಗಳನ್ನ ಪಡೆದುಕೊಂಡು ಉತ್ತಮ ಒಂದು ಶಿಕ್ಷಣ ಪಡೆಯಬೇಕು. ಒಳ್ಳೆಯ ಒಂದು ಶಿಕ್ಷಣ ಪಡೆಯೈತಿ ನಿಮ್ಮ ಬೆಂಡೋಣಿ ಶಾಲೆಯಲ್ಲಿ. ಆ ಶಿಕ್ಷಕರ ಜ್ಞಾನವನ್ನ ನೀವು ಸ್ವೀಕರಿಸಬೇಕು. ಅಂದ್ರೆ ಏನಾಗುತ್ತಾ, ಇಂಥ ದಾನಿಗಳು ಇನ್ನೂ ಹೆಚ್ಚೆಚ್ಚು ದಾನಗಳನ್ನ ಈ ಶಾಲೆಯಲ್ಲಿ ಸದ್ಬಳಕೆ ಆಗಕತ್ತೈತಪ್ಪ ಅಂತ ಕೊಡ್ತಾರ. ಇವ್ರು ಕೊಡಕತ್ತಿದ್ದ ನಮ್ಮರೆ ಲಿಂಗಸೂರು ತಾಲೂಕಲ್ಲ, ರಾಜ್ಯಾದ್ಯಂತ ದಾನ ಮಾಡಕತ್ತಾರ ಅವ್ರು. ಶೌಚಾಲಯಗಳಾಗಲಿ, ಶಾಲೆಗಳಾಗಲಿ, ನೀರಿನ ಫಿಲ್ಟರ್ಗಳಾಗಲಿ, ಬೆಂಚ್ಗಳಾಗಲಿ, ಆ ಶಾಲೆಗಳಿಗೆ ಭೌತಿಕ ಸೌಲಭ್ಯಗಳನ್ನು ಕೂಡ ಸಾಕಷ್ಟು ಕಟ್ಟಿಕೊಟ್ಟಾರ. ನಗು ಫೌಂಡೇಶನ್ ದವ್ರದ್ದು ರಾಜ್ಯಾದ್ಯಂತ ಜಾಲ ಇದೆ, ಎಲ್ಲ ಕಡೆ ದಾನಗಳನ್ನ ಮಾಡ್ಯಾರ. ಅದ್ರೊಳಗೆ ನಮ್ಗೆ ಇಂಥ ನಮ್ಮ ಕಲ್ಯಾಣ ಕರ್ನಾಟಕದ ಹಿಂದುಳಿದ ಭಾಗಗಳ ಶಾಲೆಗಳಿಗೆ ಅತಿ ಹೆಚ್ಚು ಒತ್ತು ಕೊಡಕತ್ತಾರಲ್ಲ, ನಾವು ಈ ಸಿ ಎಸ್ ಆರ್ ಒಕ್ವೆನ್ ಸಂಸ್ಥೆಗೂ ಹಾಗೂ ನಗು ಫೌಂಡೇಶನ್ ದವರಿಗೆ.
ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಇವತ್ತ ತಮಗೆಲ್ಲ ತುಂಬಾ ಖುಷಿ ಅಂತ ಅನಿಸ್ತಾ ಇದೆ ಅಲ್ವಾ? ಯಾಕಪ್ಪ ಅಂತಂದ್ರೆ ಮುಂದೆ ಏನಪ್ಪಾ ಅಂದ್ರೆ ಕಣ್ಣಿಗೆ ಕುಗ್ತಾ ಇದಾವೆ ನೋಟ್ ಪುಸ್ತಕಗಳು, ಹೌದಾ? ಸುಮಾರು ಒಂದು ಸಾವಿರ ನೋಟ್ ಪುಸ್ತಕಗಳನ್ನ ಸುಮಾರು ಮೂವತ್ತು ಸಾವಿರ ರೂಪಾಯಿ ಮೌಲ್ಯದ್ದು, ಎಷ್ಟು? ಮೂವತ್ತು ಸಾವಿರ ರೂಪಾಯಿ ಮೌಲ್ಯದ ಸುಮಾರು ಒಂದು ಸಾವಿರ ನೋಟ್ ಪುಸ್ತಕಗಳನ್ನ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಒಕ್ವೆನ್ ಸೊಲ್ಯೂಷನ್ ಫೈನಾನ್ಷಿಯಲ್ ಸೊಲ್ಯೂಷನ್ ಹಾಗೂ ನಗು ಫೌಂಡೇಶನ್ ಬೆಂಗಳೂರಿನವರು ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿಗೋಸ್ಕರ ದೇಣಿಗೆ ನೀಡಿದ್ದಾರೆ. ಮೊಟ್ಟ ಮೊದಲು ಏನಪ್ಪಾ ಅಂತಂದ್ರೆ ಅವರಿಗೆ ಚಪ್ಪಾಳೆ ತಟ್ಟೋದ್ರ ಮೂಲಕ ನಾವು ಅಭಿನಂದನೆ. ಈ ಒಂದು ನಗು ಫೌಂಡೇಶನ್ ಒಬ್ಬರೇ ಪ್ರಾರಂಭಿಸಿದಂತ ಒಂದು ಸಂಸ್ಥೆ. ಈ ಒಬ್ಬರೇ ಪ್ರಾರಂಭಿಸಿದಂತ ಸಂಸ್ಥೆ ಅದು ಯಾರಪ್ಪ ಅಂದ್ರೆ ಶ್ರೀಮತಿ ದೀಪ್ತಿ ಮೇಡಮ್ ಅವರು. ಇವರು ಪ್ರಾರಂಭಿಸಿದಂತ ಸಂಸ್ಥೆಯಿಂದ ಹಲವಾರು ಏನಪ್ಪಾ ಅಂತಂದ್ರೆ ಜನರು ಅವರ ಒಂದು ಸೇವೆ ಉತ್ತಮವಾಗಿದೆ ಅಂತ ತಿಳ್ಕೊಂಡು ಅವ್ರ ಜೊತೆಗೆ ಸೇರ್ಕೊಂಡು ಏನಪ್ಪಾ ಅಂತಂದ್ರೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಪ್ರಮುಖವಾಗಿ ತಮಗೆ ಆದ ಆಗುವಂತ ಸಹಾಯವನ್ನು ಮಾಡ್ತಾ ಏನಾದ್ರೂ ಹೆಚ್ಚಿನ ಸಹಾಯ ಬೇಕಾದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಕಂಪನಿಗಳನ್ನ ಅಂದ್ರೆ C S R Workman Financial Solution Company ಈ ರೀತಿಯಾಗಿರುವಂತಹ ಕಂಪನಿಗಳನ್ನ ಸಂಪರ್ಕಿಸಿ ನಮ್ಮ ಹೈದರಾಬಾದ್ ಕರ್ನಾಟಕದ ಪ್ರಮುಖವಾಗಿ ಹೈದರಾಬಾದ್ ಕರ್ನಾಟಕದ ವಿದ್ಯಾರ್ಥಿಗಳು ಅತ್ಯಂತ ಒಂದು ಆರ್ಥಿಕವಾಗಿ ಬಡತನದಿಂದ ಇರುವಂತವರು, ಆ ಮಕ್ಕಳಿಗೆ ಹೆಲ್ಪ್ ಆಗ್ಲಿ, ಅವ್ರು ಸಹಿತ ಏನಪ್ಪಾ ಅಂತಂದ್ರೆ ಮುಂದೆ ಬರಲಿ ಒಂದು ಆಸೆ ಅವರಲ್ಲಿ ಇದೆ. ಆ ಒಂದು ಆಸೆಗಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿಗೆ ಶಾಲೆ ಕಳಿಸುವಂತ ತಂದೆ ತಾಯಿಗಳಿಗೆ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಕೊಡಿಸುವಂತ ನೋಟ್ ಪುಸ್ತಕಗಳೇ ಅವ್ರಿಗೆ ಭಾರ ಆಗ್ಬಾರ್ದು ಅಂತ ತಿಳ್ಕೊಂಡು ಏನಪ್ಪಾ ಅಂತಂದ್ರೆ ನಮ್ಮ ಶಾಲಾ ಮಕ್ಕಳಿಗೆ ಏನಪ್ಪಾ ಅಂದ್ರೆ ನೋಟ್ ಪುಸ್ತಕಗಳನ್ನು ಕೊಡಿಸಿದ್ದಾರೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ನಮ್ಮ ಶಾಲೆಗೆ ಇದು ಒಂದೇ ಅಲ್ಲ, ಸುಮಾರು ಒಂದು ಐದಾರು ವರ್ಷದಿಂದ ಏನಪ್ಪಾ ಅಂದ್ರೆ ನಮ್ಮ ಶಾಲೆಗಳಿಗೆ ವಿವಿಧ ರೀತಿಯಂತ ಸೌಲಭ್ಯಗಳನ್ನು ಒದಗಿಸುತ್ತಾ ಬಂದಿದ್ದಾರೆ. ನಮ್ಮ ಶಾಲೆಗೆ ಅಷ್ಟೇ ಅಲ್ಲ, ಕಳೆದ ಸಾರಿ ಇಡೀ ನಮ್ಮ ಈಚನಾಳ ಸಿ ಆರ್ ಸಿಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಮಕ್ಕಳಿಗೆ ಪೆನ್ಸಿಲ್ಗಳನ್ನ ಕೊಡುಗೆಯನ್ನು ನೀಡಿದ್ರು. ಜೊತೆಗೆ ಎಲ್ಲಾ ಶಾಲೆಗಳಿಗೆ ಬ್ಲ್ಯಾಕ್ ಬೋರ್ಡ್ ಹಾಗೂ ಗ್ರೀನ್ ಬೋರ್ಡ್ ಪೇಂಟ್ ಗಳನ್ನ ಏನಪ್ಪಾ ಅಂತಂದ್ರೆ ನಗು ಫೌಂಡೇಶನ್ ಬೆಂಗಳೂರಿನವರು ಏನಪ್ಪಾ ಅಂದ್ರೆ ಒದಗಿಸಿದ್ದಾರೆ. ಜೊತೆಗೆ ಯಾವ ಶಾಲೆಗಳಿಗೆ ಅವಶ್ಯವಿರ್ತದೋ ಆ ಶಾಲೆಗಳಿಗೆ ಶೌಚಾಲಯಗಳನ್ನು ಸಹಿತ ಕಟ್ಟಿಸಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಏನಪ್ಪಾ ಅಂದ್ರೆ ಬಾಲಕಿಯರು ಇರುವಂತ ಶಾಲೆಗಳಿಗೆ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮತ್ತೆ ವಾಟರ್ ಫಿಲ್ಟರ್ ಗಳನ್ನ ಸಹಿತ ಏನಪ್ಪಾ ಅಂದ್ರೆ ಅವಶ್ಯಕ ಇರುವಂತ ಶಾಲೆಗಳಿಗೆ ಈ ಒಂದು ಸಂಸ್ಥೆ ನೀಡುತ್ತಾ ಬಂದಿದೆ. ಸೊ ಇಷ್ಟೆಲ್ಲ ಏನಪ್ಪಾ ಅಂತಂದ್ರೆ ಮಾಡ್ತಾ ಇರೋದು ಯಾರಿಗೋಸ್ಕರ ಏನಪ್ಪಾ ಅಂತಂದ್ರೆ ಮಕ್ಕಳಿಗೋಸ್ಕರ. ಮಕ್ಕಳಿಗೆ ಎಲ್ಲಾ ಸೌಲಭ್ಯಗಳನ್ನು ಪಡೆದು ಉತ್ತಮವಾದಂತ ಶಿಕ್ಷಣವನ್ನು ಪಡೆದ್ರ ಜೊತೆಗೆ ಅವರು ಭಾರತದ ಒಬ್ಬ ಉತ್ತಮವಾದಂತ ನಾಗರಿಕರಾಗ್ಲಿ ಅನ್ನೋ ಒಂದು ಉದ್ದೇಶವನ್ನು ಏನಪ್ಪಾ ಅಂದ್ರೆ ಆ ಒಂದು ನಗು ಫೌಂಡೇಶನ್ ಸಂಸ್ಥೆ ಹೊಂದಿದೆ ಅಂತ ಹೇಳ್ಬೋದು. ಸೊ ಈ ಎಲ್ಲಾ ಇಷ್ಟೆಲ್ಲಾ ಸೌಲಭ್ಯಗಳನ್ನು ಒದಗಿಸ್ತಾ ಇರುವಂತಹ ನಗು ಫೌಂಡೇಶನ್ ಸಂಸ್ಥೆಗೆ ನಾವು ಚಿರಋಣಿಯಾಗಿರ್ಬೇಕಾದ್ರೆ ಏನಪ್ಪಾ ಅಂದ್ರೆ ಉತ್ತಮವಾದಂತ ಜ್ಞಾನವನ್ನು ಪಡಿಬೇಕು, ಉತ್ತಮವಾಗಿ ಅಭ್ಯಾಸವನ್ನ ಮಾಡಬೇಕು. ಉತ್ತಮವಾಗಿ ಅಭ್ಯಾಸವನ್ನು ಮಾಡಿ ಉತ್ತಮವಾಗಿ ಜ್ಞಾನವನ್ನು ಪಡೆದಾಗ ಮಾತ್ರ ಏನಪ್ಪಾ ಅಂತಂದ್ರೆ ಆ ಒಂದು ಸಂಸ್ಥೆಗೆ ಕೊಟ್ಟಿರುವಂತ ಸಂಸ್ಥೆಗೆ ಏನಪ್ಪಾ ಅಂದ್ರೆ ನಾವು ಚಿರಋಣಿಯಾಗಿರಲು ಸಾಧ್ಯ. ಅದಕ್ಕೋಸ್ಕರ ಇವುಗಳನ್ನ ಉಚಿತ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಹೇಗೆ ಬಳಸ್ಕೋಬಾರ್ದು. ಯಾಕಂದ್ರೆ ಉಚಿತ ಅಂದ್ರೆ ಇದು ಉಚಿತ ಅಲ್ಲ, ಅವರ ಬೆವರಿನ ಹನಿ ಇರ್ತದೆ ಇದರಲ್ಲಿ. ಪ್ರತಿಯೊಬ್ಬ ಬೆವರಿನ ಹನಿಯಿಂದ ಬಂದಿರುವಂತ ವಸ್ತುಗಳು ಇವೆಲ್ಲ. ಅದಕ್ಕೋಸ್ಕರ ಉಚಿತ ಅಂತ ತಿಳ್ಕೊಂಡು ಹೇಗೆ ಬೇಕಾದಾಗ ಬಳಸಕ್ ಹೋಗ್ಬೇಡ್ರಿ. ಇವುಗಳ ನೀಟ್ನೆಸ್ ಆಗಿ ಇಟ್ಕೊಂಡು ಏನಪ್ಪಾ ಅಂತಂದ್ರೆ ನಿಮ್ಮ ಅಭ್ಯಾಸ ಚಟುವಟಿಕೆಗಳನ್ನ ಅದರಲ್ಲಿ ಏನಪ್ಪಾ ಅಂದ್ರೆ ದಾಖಲಿಸುವಂತ ಕೆಲಸ ಆಗ್ಬೇಕು. ಅದರಿಂದ ನಿಮ್ಮ ಜ್ಞಾನದ ಮಟ್ಟ ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗ್ತದ. ಅವರಿಗೆ ನೀವು ಗೌರವ ಸಲ್ಲಿಸುವುದಾಗಿರ್ಬೋದು ಅಥವಾ ಅವರನ್ನು ಸ್ಮರಿಸುವುದು ಎದ್ರ ಮುಖಾಂತರಪ್ಪ ಅಂದ್ರೆ ನೋಟ್ಬುಕ್ಗಳಲ್ಲಿ ಉತ್ತಮವಾಗಿ ದಾಖಲಿಸಿ ಅದನ್ನು ತಲೆಯಲ್ಲಿ ಇಟ್ಕೋಬೇಕು.
ಎಲ್ಲ ಬರೆದಂತ ವಿಷಯ ನಿಮ್ಮ ತಲೆಯಲ್ಲಿ ಇರ್ಬೇಕು. ಅವಾಗ ಮಾತ್ರ ಅವ್ರಿಗೆ ಏನಪ್ಪಾ ಅಂದ್ರೆ ಕೊಟ್ಟಿದ್ದಕ್ಕೆ ಏನಾಗ್ತದ ಅಂದ್ರೆ ಸಾರ್ಥಕ ಆಗ್ತದ. ತಾವೆಲ್ಲ ಏನಪ್ಪಾ ಅಂತಂದ್ರೆ ಕೊಟ್ಟಿದ್ದನ್ನ ಸಾರ್ಥಕ ಮಾಡ್ಕೋತೀರಿ ಅಂತ ಅನ್ಕೊಂಡು ಏನಪ್ಪಾ ಅಂತಂದ್ರೆ ಅವ್ರು ಏನಪ್ಪಾ ಅಂದ್ರೆ ಇದನ್ನ ಒದಗಿಸ್ಕೊಟ್ಟಿದ್ದಾರೆ. ತಾವೆಲ್ಲರೂ ಸಾರ್ಥಕ ಮಾಡ್ಕೋತೀರಲ್ಲ? ಓಕೆ. ಹಾಗಾದ್ರೆ ಮತ್ತೊಮ್ಮೆ ಏನಪ್ಪಾ ಅಂತಂದ್ರೆ ನಗು ಫೌಂಡೇಶನ್ ಬೆಂಗಳೂರು ಹಾಗೂ C S R Open Financial Solution Company ಇವರಿಗೆ ಏನಪ್ಪಾ ಅಂದ್ರೆ ನಮ್ಮ ಶಾಲೆಯ ಪರವಾಗಿ ಹಾಗೂ ಅಧ್ಯಕ್ಷರ ಪರವಾಗಿ, ಮುಖ್ಯ ಗುರುಗಳ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಮುಖ್ಯವಾಗಿ ವಿದ್ಯಾರ್ಥಿಗಳ ಪರವಾಗಿ ಏನಪ್ಪಾ ಅಂತಂದ್ರೆ ಅವರಿಗೆ ಚಪಾತಿ ತಟ್ಟೋದ್ರ ಮೂಲಕ ಏನಪ್ಪಾ ಎಲ್ಲರ ಪರವಾಗಿ ವೇದಿಕೆಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇದ್ರ ಜೊತೆಗೆ ನಮ್ಮ ಸಿ ಆರ್ ಪಿ ಸರ್ಗೂ ಸಹಿತ ಚಿರಪರಿಚಿತರು ಮೇಡಮ್ ಅವರು, ಈ ಒಂದು ಸಂಸ್ಥೆಯವರು, ಅವರು ಸಹಿತ ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಕೇಳ್ಕೊತೇನೆ.